ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ನಿಮ್ಮ ಪರ್ಸನ್ಗಳು ಯಾವ ಯಾವ ವಿಚಾರಕ್ಕೆ ಪ್ರೀತಿಯಲ್ಲಿ ಸುಳ್ಳುಗಳನ್ನು ಹೇಳುವಂತಹ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾತ್ರವೇ ಈ ರೀಡಿಂಗ್ ಆಗಿರುತ್ತೆ. ಓಕೆ, ಸೊ ಇದು ಒಂದು ಟೈಮ್ಲೆಸ್ ಆದಂತಹ ರೀಡಿಂಗ್ ಆಗಿರುತ್ತೆ. ನೀವು ಯಾವಾಗ ಇದನ್ನು ಫಸ್ಟ್ ಬಾರಿ ಈ ವಿಡಿಯೋವನ್ನು ನೋಡ್ತೀರೋ ಆವಾಗ ನಿಮಗೆ ಈ ರೀಡಿಂಗ್ಗಳು ಅನ್ವಯ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಮತ್ತು ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ಬುಕ್ ಮಾಡ್ಕೋಬಹುದು. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಒಂದು ಇನ್ಫಾರ್ಮೇಷನ್ಸ್. ಓಕೆ, ಸೊ ಈ ಹಿಂದಿನ ರೀಡಿಂಗನ್ನು 2 ಡೇಸ್ ಬ್ಯಾಕ್ ಒಂದು ರೀಡಿಂಗನ್ನು ಮಾಡಿದ್ದೆ. ಆವಾಗ ಕಮೆಂಟ್ ಸೆಕ್ಷನಲ್ಲಿ ಹೇಳಿದ್ದೀರಾ, ಸೌಂಡ್ ಕರೆಕ್ಟಾಗಿ ಕೇಳಿಸ್ತಾ ಇಲ್ಲ, ಕ್ಲಾರಿಟಿ ಆದಂತಹ ರೀತಿಯಲ್ಲಿ ನಮಗೇನು ಕೇಳಿಸ್ತಾ ಇಲ್ಲ ನಿಮ್ಮ ರೀಡಿಂಗ್ಗಳು ಅಂತ ಒಬ್ಬರು ಕಮೆಂಟನ್ನು ಮಾಡಿದ್ದೀರಾ. ಮತ್ತು ಇನ್ನೊಬ್ಬರು ಕಮೆಂಟನ್ನು ಮಾಡಿರೋದು ಏನಂದರೆ, ನಮ್ಮನ್ನು ನೋಡಿ ನೀವು ರೀಡಿಂಗನ್ನು ಮಾಡಿ, ಅಂದರೆ ನಮ್ಮ ಕಡೆಗೆ ನೋಡೋ ಥರ ರೀಡಿಂಗನ್ನು ಮಾಡಿ, ಸೌಂಡ್ ಸ್ವಲ್ಪ ವೇರಿಯೇಷನ್ ಆಗ್ತಾ ಇದೆ ಅನ್ನುವಂತಹ ಒಂದು ಕಮೆಂಟನ್ನು ಕೊಟ್ಟಿದ್ದೀರಾ. ಸೊ ಅದೆರಡನ್ನು ಕೂಡ ನಾನು ಅಕ್ಸೆಪ್ಟ್ ಮಾಡ್ಕೋತೀನಿ. Because reading ಮಾಡೋದೇ ನಿಮಗೆ ಕೇಳಿಸೋದಕ್ಕೆ, ಅದನ್ನು ಕೇಳಿಸ್ಲಿಲ್ಲ ನಮಗೆ ಅಂತ ಅಂದಾಗ ಅದನ್ನು ಅಕ್ಸೆಪ್ಟ್ ಮಾಡಲೇಬೇಕಾಗುತ್ತೆ. ಓಕೆ, ಡನ್. ಅದನ್ನು ಅಕ್ಸೆಪ್ಟ್ ಮಾಡ್ತಾ ನಾನು ರೀಡಿಂಗನ್ನು ಶುರು ಮಾಡ್ತೀನಿ. ಓಕೆ, ಗ್ರೀನ್ ಕಲರ್ ಇರುವಂತಹ ಪೆನ್ನನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಇದು ಪೈಲ್ ನಂಬರ್ 1 ಆಗಿರುತ್ತೆ. ಯೆಲ್ಲೋ ಕಲರ್ ಇರುವಂತಹ ಪೆನ್ನನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಇದು ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ನಿಮಗೆ ಯಾವ ಕಲರಿನ ಪೆನ್ ತುಂಬಾ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ಕಲರಿನ ಪೆನ್ನನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಏನು ರೀಡಿಂಗ್ಸು? ಈಗ ಆಲ್ರೆಡಿ ನಿಮಗೆ ಹೇಳಿದ್ದೇನೆ, ನಿಮ್ಮ ಪರ್ಸನ್ಗಳು ಯಾವ ವಿಚಾರಕ್ಕೆ ಹೆಚ್ಚಾಗಿ ಸುಳ್ಳುಗಳನ್ನು ಹೇಳ್ತಾ ಇರ್ತಾರೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಓಕೆ, ಸೊ ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರತಿ ಫೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಫೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಫೈಲಿನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ರೀಡಿಂಗನ್ನು ಶುರು ಮಾಡೋಣ. Okay, let start. Okay, so pile number 1 ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಅವರಿಗೆ ಈ ರೀಡಿಂಗ್ ಅನ್ವಯ ಆಗತ್ತೆ. ಸೊ ಸ್ಪಿರಿಟ್ಸ್ ಪ್ಲೀಸ್ ಹೆಲ್ಪನ್ನು ಮಾಡಿ. ಸ್ಪಿರಿಟ್ಸ್ ಯಾವ್ಯಾವ ವಿಚಾರಗಳಿಗೆ ನಿಮ್ಮ ಪರ್ಸನ್ಗಳು ಸುಳ್ಳು ಹೇಳ್ತಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ಸನ್ನು ಕೊಡ್ತಾರೆ, ನೋಡ್ಬಿಡೋಣ. ಓಕೆ, Okay, very good. ಮೂರು ಕಾರ್ಡ್ಸ್ಗಳನ್ನು ಕೊಟ್ಟಿದ್ದಾರೆ. ಸೊ ನೋಡೋಣ. ಸೊ ಮೇನ್ ಆಗಿ ನಿಮಗೆ ಬಂದಿರುವಂತಹ ಮೊದಲನೇ ಕಾರ್ಡ್ ಯಾವುದಪ್ಪ ಅಂದರೆ ಟೆಂಪ್ರೆನ್ಸ್ ಕಾರ್ಡ್ ಬಂದಿದೆ. ಯಾವ ವಿಚಾರಗಳಿಗೆ ಇವರು ಸುಳ್ಳು ಹೇಳ್ತಾರೆ ಅಂದರೆ, ನಾನು ಕರೆಕ್ಟಾಗಿ ಬ್ಯಾಲೆನ್ಸನ್ನು ಮಾಡ್ತಾ ಇದ್ದೀನಿ ಅನ್ನುವಂತಹ ರೀತಿಯ ವಿಚಾರಗಳಲ್ಲಿ ಸುಳ್ಳುಗಳನ್ನು ಹೇಳ್ತಾರೆ. ಪ್ರೀತಿಯಲ್ಲಿ ನಾನು ತುಂಬ ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ, ಯಾರೂ ಹೆಚ್ಚಲ್ಲ ಯಾರೂ ಕಡಿಮೆ ಅಲ್ಲ ಅನ್ನುವಂತಹ ರೀತಿಯಲ್ಲಿ ಅವರು ಮಾತಾಡ್ತಾ ಇರ್ತಾರೆ. ತುಂಬ ಪೇಷನ್ಸ್ ಆಗಿ ನಾನಿದ್ದೇನೆ, ಯಾವುದೇ ರೀತಿಯ ಸಿಟ್ಟುಗಳನ್ನು ನಾನೇನು ಮಾಡ್ಕೋತಾ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಸುಳ್ಳುಗಳನ್ನು ಹೇಳೋದು ಜಾಸ್ತಿ ಆಗಿರುತ್ತೆ. ಸೊ ಮತ್ತು ಅವ್ರು ಎರಡೂ ಕಡೆಯೂ ಬ್ಯಾಲೆನ್ಸ್ ಮಾಡ್ತಿದ್ದೀನಿ, ನೀನೂ ಬೇಕು ಮತ್ತು ನನ್ನ ಫ್ಯಾಮಿಲಿಯೂ ಬೇಕು ಅನ್ನುವಂತಹ ರೀತಿಯ ಮಾತುಗಳನ್ನು ಹೆಚ್ಚಾಗಿ ಆಡ್ತಾ ಇರ್ತಾರೆ. ಸೊ ಇಬ್ಬರೂ ಕೂಡ ಒಂದೇ ಅನ್ನುವಂತಹ ರೀತಿಯಲ್ಲಿ ಕೆಲವೊಬ್ಬರು ಯೂನಿವರ್ಸಿನಲ್ಲಿ ಮಾತಾಡ್ತಾ ಇದ್ದರೆ, ಕೆಲವೊಬ್ಬರು ಮಾತ್ರ ನಾನು ಪ್ರೀತಿಯನ್ನು ತುಂಬ ಬ್ಯಾಲೆನ್ಸ್ ಮಾಡ್ತೀನಿ, ಪ್ರೀತಿಯ ಬಗ್ಗೆ ನಾನು ತುಂಬ ಕಾಳಜಿಯನ್ನು ವಹಿಸ್ತೀನಿ, ಮತ್ತು ಅದರಲ್ಲಿ ತುಂಬ ಪೇಷನ್ಸ್ ಆಗಿ ಮೂಮೆಂಟ್ಗಳನ್ನು ತಗೊಳ್ಳೋ ಪ್ರಯತ್ನಗಳನ್ನು ಮಾಡ್ತಾ ಇರ್ತೀನಿ ಅನ್ನುವಂತಹ ಸುಳ್ಳುಗಳನ್ನು ಮೇಯ್ನ್ ಆಗಿ ನಿಮ್ಮ ಪರ್ಸನ್ಗಳು ಹೇಳ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ನಿಮಗೆ ಅದನ್ನೇ ಹೆಚ್ಚಾಗಿ ಹೇಳ್ತಾ ಇರ್ತಾರೆ. ಮತ್ತು ಇನ್ನೊಂದೇನಪ್ಪ ಅಂದರೆ ನೈಟ್ ಆಫ್ ವ್ಯಾಂಡ್ ಬರ್ತಾ ಇದೆ ಅಂತೆ. ರೊಮ್ಯಾಂಟಿಕ್ ಆದಂತಹ ವಿಚಾರಗಳಿಗೆ ಸಂಬಂಧಪಟ್ಟಂತೆಯೂ ಕೂಡ ನಿಮಗೆ ಸುಳ್ಳನ್ನು ಹೇಳ್ತಾ ಇರುವಂತಹ ಸಾಧ್ಯತೆಗಳು ಇರತ್ತೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತು ಯಾವುದೇ ವಿಚಾರಗಳಲ್ಲಿಯೂ ಕೂಡ ಸಡನ್ ಆಗಿ ಮೂಮೆಂಟನ್ನು ತಗೋತಾರೆ, ಯಾವುದೇ ರೀತಿಯಲ್ಲಿಯೂ ಕೂಡ ಆಲೋಚನೆಗಳನ್ನು ಮಾಡದೆ ಮುಂದುವರಿಕೆಗಳನ್ನು ಮಾಡ್ತಾರೆ, ಸಡನ್ ಕ್ವಿಕ್ ಆ್ಯಕ್ಷನ್ಸ್ಗಳನ್ನು ತಗೋತಾರೆ. ಅದು ಯಾವುದೇ ಸಂದರ್ಭಗಳಿಗಾಗ್ಬೋದು, ಆಲೋಚನೆಗಳನ್ನು ಮಾಡದೆ ಕ್ವಿಕ್ ಆ್ಯಕ್ಷನ್ಸನ್ನು ತಗೋತಾರೆ. ಆದರೆ ನಾನು ಆಲೋಚನೆ ಮಾಡಿಯೇ ನಾನು ಆ್ಯಕ್ಷನ್ಸನ್ನು ತಗೊಂಡೆ, ನಾನು ತುಂಬ ಯೋಚನೆ ಮಾಡೇ ಆ್ಯಕ್ಷನ್ಸನ್ನು ತಗೊಂಡೆ ಅನ್ನುವಂತಹ ರೀತಿಯ ಸುಳ್ಳುಗಳನ್ನು ಹೆಚ್ಚಾಗಿ ಹೇಳ್ತಾ ಇರ್ತಾರೆ ಅನ್ನುವಂತಹದ್ದು ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದರೆ ಯಾವುದೋ ವಿಚಾರವನ್ನು ಸಡನ್ನಾಗಿ ಮಾತಾಡೋದ್ರ ಮೂಲಕನೋ, ಯಾವುದೋ ವಿಚಾರಗಳನ್ನು ಸಡನ್ನಾಗಿ ಮೂಮೆಂಟನ್ನು ತಗೊಳ್ಳೋದ್ರ ಮೂಲಕನೋ ಅವರು ಹೆಚ್ಚು ಕಡಿಮೆ ವೇರಿಯೇಷನ್ಸ್ಗಳನ್ನು ಮಾಡ್ತಾ ಇರ್ತಾರೆ. ಯಾವುದು ಸರಿ ಮತ್ತು ಯಾವುದು ತಪ್ಪು ಅನ್ನುವಂತಹ ಆಲೋಚನೆಗಳನ್ನು ಮಾಡಿ ಮೂಮೆಂಟ್ಗಳನ್ನು ತಗೊಳ್ಳೋದಿಲ್ಲ, ಸಡನ್ ಆ್ಯಕ್ಷನ್ಸ್ಗಳನ್ನು ತಗೋತಾರೆ. ಆದರೆ ಸಡನ್ ಆ್ಯಕ್ಷನ್ಸನ್ನು ನಾನು ತಗೊಂಡಿಲ್ಲ, ನಾನು ಯೋಚನೆ ಮಾಡಿ ನಾನು ತಿಳ್ಕೊಂಡೇ ಮುಂದುವರಿಕೆಗಳನ್ನು ಮಾಡಿದ್ದು ಅನ್ನುವಂತಹ ಸುಳ್ಳನ್ನು ಯಾವಾಗಲೂ ಹೇಳ್ತಾ ಇರುವಂತಹ ಸಾಧ್ಯತೆಗಳು ಇರತ್ತೆ ಅನ್ನುವಂತಹದ್ದನ್ನು ಪೈಲ್ ನಂಬರ್ 2 ಅವರಿಗೆ ಎರಡನೇ ಕಾರ್ಡಾಗಿ ಕೊಡ್ತಾ ಇದ್ದಾರೆ. ಇನ್ನೊಂದು ಯಾವುದು ಸುಳ್ಳನ್ನು ಹೇಳ್ತಾ ಇರ್ತಾರೆ ಅಂದರೆ, ನನಗೆ ತುಂಬ ಬೇಜಾರಾಗಿದೆ, ಫೀಲಿಂಗ್ಗಳು ಲೆಫ್ಟ್ ಔಟ್ ಆಗಿದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತಹ ಸುಳ್ಳುಗಳನ್ನು ಮೇಲಿಂದ ಮೇಲೆ ಹೇಳ್ತಾ ಇರ್ತಾರೆ. ಓಕೆ, ಸೊ ನನಗೆ ತುಂಬ ಬೇಜಾರಾಗಿದೆ, ನಮ್ಮ ಮನೇಲಿ ಹಂಗಾಗೋಯ್ತು, ನಮ್ಮ ಮನೇಲಿ ಹಿಂಗಾಗೋಯ್ತು, ನನ್ನ ಪರಿಸ್ಥಿತಿನೇ ಚೆನ್ನಾಗಿಲ್ಲ ಅನ್ನುವಂತಹ ಒಂದು ಸುಳ್ಳನ್ನು ಹೇಳೋದಲ್ದಿರ, ಮತ್ತಿನ್ನೊಂದು ಸುಳ್ಳು ಏನಪ್ಪ ಅಂದರೆ, ನನಗೆ ನನ್ನ ಹತ್ರ ದುಡ್ಡೇ ಇಲ್ಲ, ನಾನು ತುಂಬ ಲಾಸ್ ಆಗಿ ಹೋಗಿದ್ದೀನಿ, ನಾನು ಆರ್ಥಿಕವಾದಂತಹ ನಷ್ಟಗಳನ್ನು ಅನುಭವಿಸ್ತಾ ಇದ್ದೀನಿ, ಎಷ್ಟು ಕಷ್ಟ ಆಗ್ತಾ ಇದೆ ಇತ್ತೀಚೆಗೆ ಅಂದರೆ ಅಯ್ಯೋ ನನಗೆ ಬೇಜಾರೇ ಆಗೋಗಿದೆ ಅನ್ನುವಂತಹ ವಿಚಾರಗಳಲ್ಲಿಯೂ ಕೂಡ ಸುಳ್ಳುಗಳನ್ನು ಹೇಳ್ತಾ ಇರುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಇದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ.
ಓಕೆ, ಸೊ ಅಲ್ಲಿಗೆ ಯಾವುದೇ ನಿರ್ಧಾರಗಳನ್ನು, ಯಾವುದೇ ಸಿಚುಯೇಷನ್ಸ್ಗಳನ್ನು ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇರೋದು ಸುಳ್ಳು. ಯಾವುದೇ ವಿಚಾರಗಳಲ್ಲಿ ಒಂದು ಹೆಜ್ಜೆ ಮುಂದೆ ಹೋಗ್ತಾ ಇರುವಂತಹದ್ದು ಮತ್ತು ಅದರಲ್ಲಿ ಕರೆಕ್ಟಾದಂತಹ ಮೂಮೆಂಟ್ಗಳನ್ನು ನಾನು ಆಲೋಚನೆಯನ್ನು ಮಾಡಿಯೇ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇರೋದು ಸುಳ್ಳು. ಆರ್ಥಿಕವಾದಂತಹ ನಷ್ಟಗಳನ್ನು ಅನುಭವಿಸ್ತಾ ಇದ್ದೀನಿ, ನಾನು ನಿನಗೋಸ್ಕರನೇ ನೆನಪು ಮಾಡ್ಕೊಂಡಿದ್ದೀನಿ, ನನಗೆ ತುಂಬ ಬೇಜಾರಾಗಿದೆ ಅನ್ನುವಂತಹ ವಿಚಾರವೂ ಕೂಡ ಸುಳ್ಳು ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ನೆಕ್ಸ್ಟ್ ಕಾರ್ಡನ್ನು ಕೊಡೋದಾದ್ರೆ ಯಾವ ಕಾರ್ಡನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ spirits? Okay, again justice card ಬರ್ತಾ ಇದೆ. ನಾನು ತುಂಬ ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ, ಪ್ರೀತಿಯನ್ನು ನಾನು ತುಂಬ ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ, ನನಗೆ ಯಾರೂ ಹೆಚ್ಚಲ್ಲ ಯಾರೂ ಕಡಿಮೆಯೂ ಅಲ್ಲ, ನಾನು ನನ್ನ ಸಿಚುಯೇಷನ್ಸನ್ನು ನಾನು ಕರೆಕ್ಟಾಗಿ ಹ್ಯಾಂಡಲ್ ಮಾಡ್ತಾ ಇದ್ದೀನಿ, ನಾನು ಕರೆಕ್ಟಾಗೇ ಇದ್ದೀನಿ, ನಾನು ಸತ್ಯವನ್ನೇ ಹೇಳ್ತೀನಿ ಅನ್ನುವಂತಹ ಸುಳ್ಳನ್ನು ಯಾವಾಗಲೂ ಹೇಳ್ತಾರೆ. ಸತ್ಯ ಹೇಳ್ತೀನಿ ಅಂತ ಹೇಳ್ತಾ ಹೇಳ್ತಾ ಬರೀ ಸುಳ್ಳನ್ನೇ ಹೇಳ್ತಾ ಇರುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಇರತ್ತೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಸತ್ಯದ ವಿಚಾರಗಳನ್ನು ಹೇಳೋದ್ರಲ್ಲಿಯೂ ಸುಳ್ಳುಗಳನ್ನು ಹೇಳ್ತಾ ಇರ್ತಾರೆ. ಅಂದರೆ ಸತ್ಯ ಯಾವುದೋ ಒಂದು ಸತ್ಯ ಇರುತ್ತೆ, ಅದನ್ನು ಬಿಟ್ಟು ಸುಳ್ಳನ್ನು ಹೇಳ್ತಾ ಇರ್ತಾರೆ. ಅಲ್ಲಿ ನಡೆದಿರುವಂತಹ ಕೆಲವು ಘಟನೆಗಳನ್ನು ಹೇಳೋದನ್ನು ಬಿಟ್ಟು ಬೇರೆ ನಡೀದೇ ಇರೋದನ್ನು ತಮ್ಮ ಇಮ್ಯಾಜಿನೇಷನ್ಸನ್ನು ಮಾಡೋದ್ರ ಮೂಲಕ ಹೇಳ್ತಾ ಇರ್ತಾರೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ನಿಮ್ಮ ಪರ್ಸನ್ಗಳು ಕೆಲವೊಂದು ವಿಚಾರಗಳಲ್ಲಿ ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ. ಅದು ಯಾವ ಯಾವ ವಿಚಾರಗಳಲ್ಲಿ ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ ಅನ್ನೋದು ಕಾರ್ಡ್ಸ್ಗಳ ಮೂಲಕ ನಿಮಗೆ ರೆಪ್ರೆಸೆಂಟ್ ಆಗಿದೆ. ಓಕೆ, ಸೊ ಈ ಕಾರ್ಡ್ಸ್ಗಳನ್ನು ನೋಡಿ, ರೀಡಿಂಗ್ಗಳನ್ನು ನೋಡಿ, ಹೌದು ನಿಮಗೂ ಇದೇ ರೀತಿಯ ಸುಳ್ಳುಗಳನ್ನು ಹೇಳ್ತಾ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ನೀವು ಕಾಮೆಂಟನ್ನು ಮಾಡ್ಬೋದು. ಓಕೆ, ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ check bye, go to the next pile number 2. ಯಾರೆಲ್ಲ ಈ ಯೆಲ್ಲೋ ಕಲರ್ ಪೆನ್ನನ್ನು ಆಯ್ಕೆ ಮಾಡ್ಕೊಂಡಿದ್ದೀರೋ ಇದು ಪೈಲ್ ನಂಬರ್ 2 ಆಗಿರುತ್ತೆ. ಓಕೆ, ಸೊ ಪೈಲ್ ನಂಬರ್ 2 ಅವರ ರೀಡಿಂಗನ್ನು ನೋಡೋಣ. Okay, let start. So spirits, pile number 2 ಅವರ ಪರ್ಸನ್ಗಳು ಯಾವ್ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತಹ ಸುಳ್ಳುಗಳನ್ನು ಅವರಿಗೆ ಹೇಳ್ತಾ ಇರುವಂತಹ ಸಾಧ್ಯತೆಗಳಿದೆ ಅನ್ನೋದಕ್ಕೆ ಡೀಟೇಲ್ಸನ್ನು ಕೊಡಿ spirits. I request you, thank you so much. ನಮ್ಮನ್ನು ನೋಡಿ ಮಾತಾಡಿ ಅಂದ್ರಿ. ಸೊ ಕೆಲವೊಮ್ಮೆ ಯಾಕೆ ಹಂಗಾಗತ್ತೆ ನಿಮಗೆ ನಮ್ಮ ವೀಡಿಯೋಸ್ಗಳಲ್ಲಿ ಅಂದರೆ, ನಾನು ಸ್ಪಿರಿಟ್ಸ್ಗಳ ಕಡೆ ತಿರ್ಕೊಂಡು ಈ ರೀತಿ ಕಾರ್ಡ್ಸ್ಗಳನ್ನು ಇಡ್ತಾ ಇರ್ತೀನಿ. ಸೊ ರಿಕ್ವೆಸ್ಟ್ ಮಾಡ್ತಾ ಇರ್ತೀನಿ. ಸೊ ಆಗ ನಿಮಗೆ ಸ್ವಲ್ಪ ವೇರಿಯೇಷನ್ಸ್ ಇರುತ್ತೆ. ಯಾಕಂದರೆ ನಾನು ಬಲಗಡೆಯಲ್ಲಿ ಕಾರ್ಡ್ಸ್ಗಳನ್ನು ರಿಕ್ವೆಸ್ಟ್ ಮಾಡ್ತಾ ಇರ್ತೀನಿ, ನಾನು ಎಡಗಡೆ ನನ್ನ ಮೈಕ್ ಇರುತ್ತೆ. ಸೊ ನಿಮಗೆ ಆಗ ಸ್ವಲ್ಪ ನಿಮಗೆ ಸೌಂಡ್ ವೇರಿಯೇಷನ್ ಆಗಬಹುದೇ ಹೊರತು ಬೇರೆ ಯಾವುದೇ ರೀತಿಯ ಕಾನ್ಸಂಟ್ರೇಷನ್ ಬೇರೆ ಕಡೆ ಎಲ್ಲೋ ಇಟ್ಕೊಂಡು ನಾನು ರೀಡಿಂಗನ್ನು ಮಾಡ್ತಾ ಇರಲ್ಲ. ಸೊ ಮಿಸ್ಟೇಕನ್ನು ಮಾಡ್ಕೋಬೇಡಿ. ಓಕೆ ಓಕೆ, So spirits, first card spirit, pile number 2 ಅವ್ರಿಗೆ. Very good. ಯಾವ್ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಳ್ಳುಗಳನ್ನು ಹೇಳ್ತಾ ಇರ್ತಾರಪ್ಪ ಅಂದರೆ, ತುಂಬ ಬೇಜಾರಾಗಿದ್ದೀನಿ, ಅವ್ರು ಚೆನ್ನಾಗೇ ಇರ್ತಾರೆ, ಆದರೂ ನಂಗೆ ತುಂಬ ಡಿಸಪಾಯಿಂಟ್ಮೆಂಟ್ ಆಗ್ಬಿಟ್ಟಿದ್ಯಪ್ಪ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಳ್ಳುಗಳನ್ನು ಹೇಳ್ತಾ ಇರ್ತಾರೆ. ಅವ್ರು ಯಾವ ಬೇಜಾರು ಆಗಿರಲ್ಲ, ಏನು ಅಳ್ತಾನೂ ಇರಲ್ಲ, ಯಾವುದೇ ರೀತಿಯ ಸಂಕಟವೂ ಅವ್ರಿಗಿರಲ್ಲ. ಆದರೂ ನೀವು ಫೋನ್ ಮಾಡಿದಾಗ, ನಿಮ್ಮನ್ನು ಮೀಟ್ ಮಾಡಿದಾಗ ಅಥವಾ ನಿಮ್ಮ ಕಮ್ಯುನಿಕೇಷನ್ಸಲ್ಲಿ ಇದ್ದಾಗ ಅವರು ಸುಳ್ಳು ಹೇಳೋದು ಯಾವುದಂದರೆ, ನಾನು ತುಂಬ ಬೇಜಾರಾಗಿದ್ದೀನಿ, ನನಗೆ ತುಂಬ ಫೀಲಿಂಗ್ಗಳು ಲೆಫ್ಟ್ ಔಟ್ ಆಗಿದೆ, ತುಂಬ ಯಾವುದೋ ಒಂದು ವಿಚಾರಕ್ಕೆ ತುಂಬ ಅಳ್ತಾ ಇದ್ದೀನಿ, ಡಿಸಪಾಯಿಂಟ್ಮೆಂಟ್ ಆಗಿದೆ ನನಗೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತಹ ಸುಳ್ಳುಗಳನ್ನು ಪೈಲ್ ನಂಬರ್ 2 ಅವರ ಪರ್ಸನ್ಗಳು ಮಾಡ್ತಾ ಇರುವಂತಹ ಸಾಧ್ಯತೆಗಳಿರತ್ತೆ ಅಥವಾ ಹೇಳ್ತಾ ಇರುವಂತಹ ಸಾಧ್ಯತೆಗಳಿರತ್ತೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಯಾವುದಪ್ಪ ಅಂದರೆ, ಸಡನ್ ಆಗಿ ಅವರು ಚೇಂಜ್ ಆಗ್ತಾರೆ. ನಾನು ಹಾಗೇ ಇಲ್ಲ, ನಾನು ಆ ಥರ ಮಾಡೇ ಇಲ್ಲ, ನಾನು ಹೇಳೇ ಇಲ್ಲ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತಹ ಸುಳ್ಳುಗಳನ್ನು ಹೇಳುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಏನೋ ಒಂದನ್ನು ಹೇಳಿರ್ತಾರೆ, ನಾನು ಹೇಳೇ ಇಲ್ವಲ್ಲ, ಅದೇ ಯಾವಾಗ ಹೇಳ್ದೆ ಅನ್ನೋದು, ಅಥವಾ ನೀನು ಅವತ್ತು ಹಂಗೆ ಮಾಡಿದ್ದೆ ಅಲ್ವಾ ಅಂದರೆ ಹಂಗೆ ಮಾಡಿದ್ನಾ ಇಲ್ವಲ್ಲ ಅನ್ನುವಂತಹದ್ದು. ಈ ಥರ ಸಡನ್ ಟ್ವಿಸ್ಟ್ಗಳನ್ನು ಮಾಡುವಂಥದ್ದು. ಟ್ವಿಸ್ಟ್ಗಳನ್ನು ಮಾಡಿದ್ರೂ ಕೂಡ ನಾನು ಮಾಡೇ ಇಲ್ಲ, ಅಲ್ಲಿ ನಡೆದಿರೋದು ನಡೆದೇ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಮಾತುಗಳನ್ನು ಆಡುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಇರತ್ತೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕಂದರೆ ಒಂದು ಸಾರಿ ಇದ್ದ ಹಾಗೆ ಒಂದು ಸಾರಿ ಇರಲ್ಲ. ನೀ ಯಾಕಂಗೆ ಒಂದು ಸಾರಿ ಇದ್ದ ಹಾಗೆ ಇನ್ನೊಂದು ಸಾರಿ ಇರಲ್ವಲ್ಲ ಯಾಕಂಗೆ ಅಂತ ನೀವೇನಾದ್ರು ಕೇಳಿಬಿಟ್ರೆ, ಹೌದಾ, ಹಾಗ, ಹಾಗೇನಿಲ್ವಲ್ಲ ಅನ್ನುವಂತಹ ರೀತಿಯ ಸುಳ್ಳುಗಳನ್ನು ಆಗಾಗ ಹೇಳ್ತಾ ಇರ್ತಾರೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. Okay, so next card spirit. Very good. So ತುಂಬ ಸ್ವಾರ್ಥತೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಅವರು ಸುಳ್ಳುಗಳನ್ನು ಹೇಳ್ತಾ ಇರ್ತಾರೆ. ತುಂಬ ಸ್ವಾರ್ಥಿಯಾಗಿ ಸೆಲ್ಫಿಶ್ ಆಗಿ ಬಿಹೇವನ್ನು ಮಾಡ್ತಾ ಇರ್ತಾರೆ. ಸೊ ನೀವು ಹೇಳ್ತಾ ಇದ್ರೆ ನೀವೇನು ತುಂಬ ಸೆಲ್ಫಿಶ್ ಆಗಿ ಬಿಹೇವ್ ಮಾಡ್ತೀಯಪ್ಪ ನೀನು ಅಂತ ಹೇಳಿದ್ರೂ ಕೂಡ ಅವರು ಒಪ್ಕೊಳ್ಳಲ್ಲ. ಏನು ಸೆಲ್ಫಿಶು, ಆ ಥರ ಏನಿಲ್ವಲ್ಲ ಅನ್ನುವಂತಹ ರೀತಿಯ ಸುಳ್ಳುಗಳನ್ನು ಹೇಳ್ತಾ ಇರ್ತಾರೆ. ಇನ್ನೊಂದು ನೆಗೆಟಿವ್ ಪ್ಯಾಟರ್ನಿನ ರೀತಿಯಲ್ಲಿ ನಿಮ್ಮ ಬಗ್ಗೆ ಆಲೋಚನೆಗಳನ್ನು ಮಾಡ್ತಾ ಇರ್ತಾರೆ ಅಥವಾ ಪ್ರೀತಿಯ ಬಗ್ಗೆ ಆಲೋಚನೆಗಳನ್ನು ಮಾಡ್ತಾ ಇರ್ತಾರೆ. ನೀನು ಯಾಕೋ ಇತ್ತೀಚೆಗೆ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದೆಯಾ ಅಲ್ವಾ ಅಂದರೂ ಕೂಡ ನೋ, ಆ ಥರ ಏನಿಲ್ವಲ್ಲ ಅಂತಾರೆ. ತುಂಬ ಸಿಟ್ಟಾಗಿ, ತುಂಬ ವರ್ಟಾಗಿ ಮಾತಾಡ್ತಾ ಇರ್ತಾರೆ, ತುಂಬ ಹರ್ಟ್ ಆಗೋ ರೀತಿಯಲ್ಲಿ ಮಾತಾಡಿಸ್ತಾ ಇರ್ತಾರೆ. ನೀವು ಮತ್ತೆ ಅದೇ ಕ್ವಶನ್ಸನ್ನು ಕೇಳಿದ್ರೆ ನೋ ಅನ್ನುವಂತಹ ಆನ್ಸರನ್ನು ಹೇಳ್ತಾ ಇರ್ತಾರೆ. Because ಅವರು ವರ್ಟಾಗಿ ನಡ್ಕೋತಾ ಇರ್ತಾರೆ. ಅವರು ನಿಮ್ಮ ಜೊತೆಯಲ್ಲಿ ತುಂಬ ಮಿಸ್ಬಿಹೇವನ್ನು ಯೂನಿವರ್ಸಿನ ಕೆಲವೊಬ್ಬರು ಮಾಡ್ತಾ ಇರ್ತೀರಾ, ಅದನ್ನು ಕೂಡ ಒಪ್ಕೊಳ್ಳುವಂತಹ ಸಾಧ್ಯತೆಗಳು ಇರೋದಿಲ್ಲ. ನಿಮ್ಮ ಪರ್ಸನ್ಗಳು ಮಿಸ್ಬಿಹೇವ್ ಮಾಡಿದ್ರು ಕೂಡ ನೋ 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 ನೋ, ಆ ಥರ ಏನಿಲ್ವಲ್ಲ ಅನ್ನುವಂತಹ ಮಾತುಗಳನ್ನು ಹೇಳ್ತಿರ್ತಾರೆ. ಸೊ ಆ ವಿಚಾರದಲ್ಲಿಯೂ ಸುಳ್ಳು. ಓಕೆ, ಸೆಲ್ಫಿಶ್ ಆಗಿ ಬಿಹೇವನ್ನು ಮಾಡ್ತಾರೆ, ತುಂಬ ಕೋಪಗಳನ್ನು ಮಾಡಿಕೊಂಡು ಮಾತಾಡ್ತಾ ಇರ್ತಾರೆ, ನೆಗೆಟಿವ್ ಪ್ಯಾಟರ್ನ್ ಅನ್ನುವಂತಹ ರೀತಿಯಲ್ಲಿ ಮಾತಾಡ್ತಾ ಇರ್ತಾರೆ. ಯಾಕೆ ಹಿಂಗೆ ಮಾತಾಡ್ತಾ ಇದೆಯಾ ಅಂದರೆ ಇಲ್ವಲ್ಲ, ಆ ಥರ ಏನು ಇಲ್ವಲ್ಲ ಅನ್ನುವಂತಹ ಸುಳ್ಳುಗಳನ್ನು ಹೇಳ್ತಾ ಇರ್ತಾರೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. Okay, so next card spirit. Gate. Next ಕಾರ್ಡಿನಲ್ಲಿ ಸುಳ್ಳುಗಳು ಜಾಸ್ತಿ ಹೇಳ್ತಾರೆ, ದ್ರೋಹಗಳನ್ನು ಮಾಡ್ತಾ ಇರ್ತಾರೆ. ಸೊ ಸುಳ್ಳುಗಳನ್ನು ಹೇಳ್ತಾ ಇರ್ತಾರೆ, ವಂಚನೆಗಳನ್ನು ಮಾಡ್ತಾ ಇರ್ತಾರೆ. ಸೊ ಆದರೂ ಕೂಡ ನಾನು ಮಾಡ್ತಾ ಇಲ್ಲ ಅನ್ನುವಂತಹ ವಿಚಾರವನ್ನು ಹೇಳ್ತಾರೆ. ನಾನು ಮಾಡ್ತಾ ಇಲ್ಲ, ನಾನೇನು ಮಾಡ್ತಾ ಇಲ್ಲ, ನನ್ನಿಂದ ಏನು ತಪ್ಪಾಗಿಲ್ಲ ಅನ್ನುವಂಥದ್ದೇ ಸುಳ್ಳು. ಓಕೆ, ಸೊ ಅವ್ರು ಮೋಸ ಮಾಡ್ತಾ ಇರ್ತಾರೆ, ಸುಳ್ಳುಗಳ ಮೇಲೆ ಸುಳ್ಳುಗಳನ್ನು ಹೇಳ್ತಾ ಇರ್ತಾರೆ, ವಂಚನೆಗಳನ್ನು ಮಾಡ್ತಾ ಇರ್ತಾರೆ. ಅದರ ಅರಿವು ನಿಮಗೆ ಬಂದಾಗ ನೀವೇನಾದರೂ ಪ್ರಶ್ನೆಗಳನ್ನು ಹಾಕಿದ್ರೆ ನೋ ನೋ ನೋ, ಆ ಥರ ಏನಿಲ್ವಲ್ಲ, ನೀನು ಹೇಳ್ತಾ ಇರೋದೇ ಸುಳ್ಳು ಅಂತ ಬೇಕಾದರೆ ನಿಮ್ಮ ಮೇಲೇ ಹಾಕುವಂಥ ಸಾಧ್ಯತೆಗಳು ಇರುತ್ತೆ. ಸೊ ಅಲ್ಲಿಗೆ ಬೇಜಾರು ಮಾಡ್ಕೊಂಡಿದ್ದೀನಿ, ಅಳ್ತಾ ಇದ್ದೀನಿ, ಡಿಸಪಾಯಿಂಟ್ಮೆಂಟ್ ಆಗಿದ್ದೀನಿ ಅನ್ನುವಂತಹ ರೀತಿಯಲ್ಲಿ ಕಮ್ಯುನಿಕೇಷನ್ಸನ್ನು ಮಾಡುವಾಗ ಹೇಳಿದ್ರೆ ಕೆಲವೊಂದು ಬಾರಿ ಅದು ಸುಳ್ಳಾಗಿರುತ್ತೆ. ಮತ್ತೆ ಕೆಲವೊಂದು ಸಾರಿ ಸಡನ್ನಾಗಿ ಚೇಂಜಸನ್ನು ಆಗಿರ್ತಾರೆ, ಇರುವಂತಹ ಸತ್ಯವನ್ನು ಬಿಟ್ಟು ಬೇರೊಂದು ಸತ್ಯವನ್ನು ಹೇಳ್ತಾ ಇರ್ತಾರೆ, ಇರುವಂತಹ ಸತ್ಯವನ್ನು ಬಚ್ಚಿಡುವಂತಹ ಪ್ರಯತ್ನಗಳನ್ನು ಮಾಡ್ತಾ ಇರ್ತಾರೆ. ಇನ್ನೊಂದು ಸೆಲ್ಫಿಶ್ ಆಗಿರ್ತಾರೆ, ನಾನು ಸೆಲ್ಫಿಶ್ ಅಲ್ಲ ಅನ್ನುವಂತಹ ಸುಳ್ಳನ್ನು ಹೇಳ್ತಾ ಇರ್ತಾರೆ, ತುಂಬ ಸಿಟ್ಟಲ್ಲಿ ಮಾತಾಡ್ತಿರ್ತಾರೆ, ಒಂದು ರೀತಿಯ ಹರ್ಟ್ ಆಗುವಂತಹ ರೀತಿಯಲ್ಲಿ ಮಾತಾಡ್ತಿರ್ತಾರೆ, ಬಟ್ ನಾನು ಹೇಳ್ತಾ ಇರೋದೇ ನಿಜ ಅಂತ ಹೇಳುವಂತಹ ಸುಳ್ಳುಗಳು ಇರುತ್ತೆ. ವಂಚನೆಗಳ ಮೇಲೆ ವಂಚನೆಗಳನ್ನು ಮಾಡುವಂತಹದ್ದು, ಮತ್ತು ಒಂದು ರೀತಿಯಲ್ಲಿ ದ್ರೋಹಗಳನ್ನು ಮಾಡ್ತಾ ಇರುವಂತಹದ್ದು, ಈ ರೀತಿ ಎಲ್ಲವೂ ಆದಾಗ ನೀವು ಪ್ರಶ್ನೆಗಳನ್ನು ಮಾಡಿದ್ರೆ ಅದೇನೂ ಅಲ್ವೇ ಅಲ್ಲ, ಆ ಥರದ್ದೇನೂ ನಾನು ಮಾಡ್ತಾ ಇಲ್ಲ ಅನ್ನುವಂತಹ ಸುಳ್ಳುಗಳನ್ನು ಮೇಯ್ನ್ ಆಗಿ ಹೇಳ್ತಾ ಇರ್ತಾರೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾರೆ. ಹಾಗಿದ್ರೆ ಕೊನೆಯ ಒಂದು ಕಾರ್ಡನ್ನು ಕೊಡೋದಾದ್ರೆ ಯಾವ ಕಾರ್ಡನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್? ಓಕೆ, ಕೊನೆಯ ಒಂದು ಕಾರ್ಡಿನಲ್ಲಿ ಅಂದರೆ ಹಿಂದಿನಿಂದ ನಿಮಗೆ ಮೋಸಗಳನ್ನು ಮಾಡ್ತಾ ಇರ್ತಾರೆ, ಬ್ಯಾಕ್ ಸ್ಟಾಬಿಂಗ್ಗಳನ್ನು ಮಾಡ್ತಾ ಇರ್ತಾರೆ. ಸೊ ಆ ಬ್ಯಾಕ್ ಸ್ಟಾಬಿಂಗ್ಗಳ ಬಗ್ಗೆ ಮಾತಾಡಿದ್ರೆ ಇಲ್ಲ ನಾನೇನು ಮಾಡ್ತಾ ಇಲ್ಲ ಅನ್ನುವಂತಹ ರೀತಿಯ ಮಾತುಗಳನ್ನು ಆಡ್ತಾ ಇರ್ತಾರೆ. ಸೊ ಅಲ್ಲಿಗೆ ಪಾಲ್ ನಂಬರ್ 2 ಅವರ ಪರ್ಸನ್ಗಳು ಯಾವ್ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಳ್ಳುಗಳನ್ನು ಹೇಳ್ತಾ ಇರ್ತಾರೆ ಅಂದರೆ ಡಿಸಪಾಯಿಂಟ್ಮೆಂಟ್ ಆಗುವಂತಹ ವಿಚಾರಗಳಲ್ಲಿ ಆಗದೇ ಇದ್ರೂ ಆಗತ್ತೆ ಅನ್ನುವಂಥದ್ದು, ಸಡನ್ನಾಗಿ ಏನೋ ಒಂದು ವಿಚಾರದಲ್ಲಿ ಫಟ್ ಅಂತ ಸುಳ್ಳು ಹೇಳ್ಬಿಡೋದು, ಅದು ನಿಮ್ಮ ಇಮ್ಯಾಜಿನೇಷನಲ್ಲೂ ಇರಲ್ಲ, ಸಡನ್ನಾಗಿ ಯಾವುದೋ ಒಂದು ಸುಳ್ಳನ್ನು ಹೇಳ್ಬಿಡೋದು, ತಮ್ಮ ಅವಶ್ಯಕತೆಗೆ ತಕ್ಕಂತೆ ನಿಮ್ಮನ್ನು ಯೂಸ್ ಮಾಡೋದು ಮೀನ್ಸ್ ಮಾತಾಡುವಂಥದ್ದು, ಕೆಲವೊಂದು ರೀತಿಯ ನೆಗೆಟಿವ್ ಪ್ಯಾಟರ್ನಿನ ರೀತಿಯಲ್ಲಿ ಅವರು ನಡ್ಕೋತಾ ಇರ್ತಾರೆ. ಬಟ್ ಅದನ್ನು ಒಪ್ಕೊಳ್ಳೋದಕ್ಕೆ ಅವರು ರೆಡಿ ಇರೋದಿಲ್ಲ. ಸುಳ್ಳುಗಳನ್ನು ಹೇಳ್ತಾರೆ, ವಂಚನೆಗಳನ್ನು ಮಾಡ್ತಾ ಇರ್ತಾರೆ, ಬ್ಯಾಕ್ ಸ್ಟ್ಯಾಬಿಂಗ್ಗಳನ್ನು ಮಾಡ್ತಾ ಇದ್ರು ಕೂಡ ನಾನು ಅದೇನನ್ನೂ ಮಾಡ್ತಾ ಇಲ್ಲ ಅನ್ನುವಂತಹ ಸುಳ್ಳುಗಳನ್ನು ಹೇಳ್ತಾ ಇರುವಂತಹದ್ದು ಜಾಸ್ತಿ ಇರುತ್ತೆ. ಅದನ್ನು ನೋಡ್ಕೊಳ್ಳಿ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕಿಂಗ್, ಬಾಯ್.